ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಯಡ್ರಾಮಿ ತಾಲೂಕು ಘಟಕ ಬೆಂಗಳೂರಿನ ಅಭಿಮಾನ ಸ್ಟುಡಿಯೋದಲ್ಲಿದ್ದ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ತೆರವುಗೊಳಿಸಿದ್ದನ್ನು ಖಂಡಿಸಿ ಪಟ್ಟಣದ ಶ್ರೀ ಸರ್ದಾರ್ ಶರಣಗೌಡ ವೃತ್ತದಿಂದ ದಂಡಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆಯ ಮೂಲಕ ಯಡ್ರಾಮಿ ತಾಲೂಕಿನ ದಂಡಾಧಿಕಾರಿಗಳು ಆದಂತಹ ಯಲ್ಲಪ್ಪ ಸುಬೇದಾರ್ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಬೆಂಗಳೂರಿನ ಅಭಿಮಾನ ಸ್ಟುಡಿಯೋದಲ್ಲಿನ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿಯನ್ನು ತೆರವುಗೊಳಿಸಿದವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಅದೇ ಜಾಗದಲ್ಲಿ ಪುಣ್ಯಭೂಮಿ ಪುನರ್ ನಿರ್ಮಾಣ ಮಾಡಬೇಕು, ಇಲ್ಲದೇ ಹೋದರೆ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತದೆ ಎಂದು ಹೋರಾಟಗಾರರು ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆಯನ್ನು ನೀಡಿದರು. ಒಬ್ಬ ಗೌರವಾನ್ವಿತ ನಟ, ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಆದಂತಹ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನು ತೆರವುಗೊಳಿಸಿದ್ದೀರಿ ಎಂದರೆ ಅದು 5 ಕೋಟಿ ಕನ್ನಡಿಗರಿಗೆ ಮಾಡಿದಂತಹ ಅಪಮಾನವಾಗಿದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಆಗ್ರಹಿಸುತ್ತೇವೆ ಎಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಸಾಂಬಶಿವ ಹಿರೇಮಠ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ತಾಲೂಕು ಅಧ್ಯಕ್ಷರು ಆದ ರಾಹುಲ್ ಬಿ ಮದರಿ, ಪ್ರಭುಗೌಡ ಜವಳಗಿ, ಸಾಹೇಬ್ಗೌಡ ದೇಸಾಯಿ, ಸಾಂಬಶಿವ ಎಂ ಹಿರೇಮಠ್, ವಿಶ್ವನಾಥ ಜಿ ಪಾಟೀಲ್, ಅಮರನಾಥ ಸಾಹು ಕುಳಗೇರಿ, ಅಪ್ರೋಸ್ ಆತ್ನೂರು, ಭರತ್ ದೊರೆ, ಹನುಮಂತ ಬಿ ಕೂಡಲಗಿ, ಲಾಳೆಸಾಬ್ ಮನಿಯಾರ್, ಕೃಷ್ಣಪ್ಪ ತಳವಾರ್, ಮಡಿವಾಳ್ ಮೇಲಿನ್ಮನಿ, ಚನ್ನಬಸಪ್ಪ ಕಾಚಾಪುರ್, ದೇವೇಂದ್ರ ಅರೇವಲ್ ಯಡ್ರಾಮಿ, ಬಾಲರಾಜ ಮಡಿವಾಳ್ಕರ್, ನಿಂಗಪ್ಪ ನಾಯ್ಕೋಡಿ, ರಾಜಶೇಖರ್ ಬಳಬಟ್ಟಿ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಕನ್ನಡ ಪರ, ದಲಿತ ಪರ ಸಂಘಟನೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಯಡ್ರಾಮಿ ತಾಲೂಕಿನ ಜನತೆ ಉಪಸ್ಥಿತರಿದ್ದರು. ವರದಿಗಾರರು Basanagouda police Patil, Indian public TV Kannada, Vijayapura.
ನೀವು ನಮ್ಮ ರಾಜ್ಯದ ತುಂಬಾ ಹೋರಾಟವನ್ನು ಮಾಡತಕ್ಕಂತ ಅನಿವಾರ್ಯತೆ ಆಗ್ತಾ ಇದೆ. ದಯಮಾಡಿ ಅದರ ಸಲುವಾಗಿ ಸರ್ಕಾರ ಕಾನೂನು ಏನ್ ಮಾಡ್ತಾ ಇದೆ? ನೀವು ಅಪಮಾನ ಮಾಡ್ತಿರೋದು ವಿಷ್ಣುವರ್ಧನ್ಗಲ್ಲ, ನೀವು ಅಪಮಾನ ಮಾಡ್ತಿರೋದು ನೀವೊಬ್ಬ ಸಣ್ಣ ಸಾಮಾನ್ಯ ವ್ಯಕ್ತಿಗಲ್ಲ, ಪ್ರತಿ ನಮ್ಮ ಕನ್ನಡ ನಾಡಿನ ಎಲ್ಲರಿಗೂ ನೀವು ಅವಮಾನ ಮಾಡ್ತೀರಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ದಯಮಾಡಿ ಸರ್ಕಾರ ಬೇಗನೆ ಎಚ್ಕೋಬೇಕು. ಎಲ್ಲ ಅಧಿಕಾರಿಗಳು ಅದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು. ಒಬ್ಬ ಗೌರವಿತ ನಟನ ಸಮಾಧಿಯನ್ನ ನೀವು ಮಾಡ್ತೀರಿ ಅಂದ್ರೆ ಇದು ನಾಚಿಕೆಗೇಡ ಕೆಲಸ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಂತ ಎಲ್ಲ ನನ್ನ ಕನ್ನಡ ನಾಡಿನ ಕನ್ನಡ ಈ ಒಂದು ಹೋರಾಟದ ಕುರಿತು
ತೆರವುಗೊಳಿಸಿ ಇವತ್ತು ಸರ್ಕಾರ ತನ್ನ ಸ್ಪಷ್ಟವಾದಂತಹ ನಿಲುವು ಪ್ರಕಟಿಸಿದೆ. ಯಾವ ರೀತಿಯಪ್ಪ ಅಂದ್ರೆ, ಮೇರು ನಟ ವಿಷ್ಣುವರ್ಧನ್ ಅವರಿಗೆ ತೋರಿದಂತಹ ಅಪಮಾನ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಎಲ್ಲಿ ತಾವು ತೆರವುಗೊಳಿಸಿದಂತ ಸಮಾಧಿ ಸ್ಥಳದಲ್ಲಿ ನಮ್ಮೆಲ್ಲರ ಅಭಿಮಾನಿಗಳ ಪಾಲಿನ ದೇವರು, ನಮ್ಮೆಲ್ಲರ ದೇವರು ಅಂತ ಭಾವಿಸುತ್ತಿರುವಂತಹ ಚಿತ್ರನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಅಲ್ಲೇ ಅದೇ ಸ್ಥಳದಲ್ಲಿ ನಿರ್ಮಾಣ ಆಗಬೇಕು. ಅದರ ಜೊತೆಗೆ ಅವರಿಗೆ ಕೊಡಬೇಕಾದಂತ ಗೌರವಯುತವಾಗಿ ಗೌರವ ಕೊಡಬೇಕು. ಮತ್ತ ಸರ್ಕಾರ ನಾಡಿನ ಜನತೆಗೆ ಒಂದು ಸುದ್ದಿಗೋಷ್ಠಿ ನಡೆಸಿ, ನಾವು ತೆರವುಗೊಳಿಸಿದ್ದು ಇದು ಅಕ್ಷಮ್ಯ ಅಪರಾಧ, ಇದು ನಮ್ಮ ನಿರ್ಲಕ್ಷ್ಯತನದಿಂದ ಆಗಿದೆ ಅಂತ ಹೇಳಿ ಇಡೀ ನಾಡಿನ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಮತ್ತು ಕನ್ನಡಿಗರಿಗೆ ಕ್ಷಮೆ ಯಾಚಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ.